ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ಈ ವ್ಲಾಗಲ್ಲಿ ಒಂದು ಏಳರಿಂದ ಎಂಟು ತಿಂಗಳ ಮಗುವಿನ ಕಂಪ್ಲೀಟ್ ರುಟೀನ್ ಮತ್ತು ನಾನು ಅವಳಿಗೆ ಯಾವ ಥರದ ಆಹಾರ ಕೊಡ್ತೇನೆ ಅದನ್ನು ತೋರಿಸ್ಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಅಲ್ಲ ಪುಟ್ಟಕ್ಕ. ಅವಳಿಗೀಗ ರಾತ್ರಿ ನಿದ್ದೆ ಎಲ್ಲ ಆಗಿ ಬೆಳಗ್ಗೆ ಆಟಾಡ್ತಾ ಕೂತಿದ್ದಾಳೆ. ಈಗಂತೂ ಅವಳ ದಿನಚರಿಯಲ್ಲಿ ಬದಲಾವಣೆ ಆಗಿದೆ. ಬೇಗ ಏಳುವುದು ಮಾಡ್ತಿದ್ದಾಳೆ. ಸಾಧಾರಣ ಆರು ಗಂಟೆಗೆ ಎದ್ದೇಳ್ತಾಳೆ. ಎದ್ದು ಅಣ್ಣ ಶಾಲೆಗೆ ಹೋಗುವ ಹೊತ್ತಿಗೆ ವಾಪಸ್ ಅವಳಿಗೆ ಒಂದು ನಿದ್ದೆಗೆ ವಾಪಸ್ ಅವಳಿಗೆ ನಿದ್ದೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಅಲ್ಲಿ ನೋಡಿ ಆಟ ಸಾಮಾನು ಕಚ್ಚಿಕೊಂಡು ಕೂತಿದ್ದಾರೆ. ಮತ್ತು ಈ ವಯಸ್ಸಿನ ಎಲ್ಲ ಮಕ್ಕಳು ಸಹ ಹಾಗೆ ಆಯಿತಾ, ಎಂಥ ವಸ್ತು ಅವರ ಕೈಗೆ ಸಿಕ್ಕಿದ್ರು ಅವ್ರು ಫಸ್ಟ್ ಅದನ್ನು ತಗೊಂಡೋಗಿ ಬಾಯಿಗೆ ಹಾಕೋದು. ಅದು ಅವರ ಆ್ಯಕ್ಟಿವಿಟಿ. ಟೇಸ್ಟ್ ನೋಡೋದು ಅದವರ ಮೊದಲ ಆ್ಯಕ್ಟಿವಿಟಿ ಆಯಿತಾ. ಎಂತ ಸಿಕ್ಕಿದ್ರು ಬಾಯಿಗೆ ಹಾಕೋದು. ಸೊ ನಾವು ಪೇರೆಂಟ್ಸೇ ಜಾಗ್ರತೆ ಇರಬೇಕು. ಆ್ಯಕ್ಚುಲಿ ನನ್ನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ನಾನು ಬೀಟ್ರೋಟ್ ತುರಿತಿರ್ಬೇಕಿದ್ರೆ ಅವಳು ಪೀಲರನ್ನು ಬಾಯಿಗೆ ಹಾಕ್ತಿದ್ಲು. ನನಗದು ಮಾತನಾಡುವ ಬರದಲ್ಲಿ ನನಗೆ ಗೊತ್ತಾಗಲಿಲ್ಲ. ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ನಂಗೆ ಹೇಳಿದ್ರಿ, thanks. ನಾನು ಅದರಿಂದ ನಂತರ ಈಗ ಮತ್ತೂ ಸಹ ಕಾನ್ಷಿಯಸ್ ಆಗಿರ್ತೇನೆ, ಏನು ಹಾಕ್ತಾಳೆ ಏನು ಹಾಕೋದಿಲ್ಲ ಬಾಯಿಗೆ ಅಂತ. ಸಜೆಷನ್ಸನ್ನು ನಾವು ಅಕ್ಸೆಪ್ಟ್ ಮಾಡಬೇಕಾಗ್ತದೆ. ನಾನು ಆ ದಿವಸ ಜಾಗ್ರತೆ ಇರಬೇಕಾಗಿತ್ತು. ಈಗ ಅಣ್ಣ ತಿಂಡಿ ತಿನ್ನುವ ಸಮಯ. ಆ ಮೊಸಳೆ ಬಾಯಿ ಆಯಿತು ಅಣ್ಣನಿಗೆ. ತಿಂಡಿ ತಿನ್ನುವ ಸಮಯ. ಅವಳನ್ನು ಸಹ ಅಣ್ಣನ ಜೊತೆ ಕೂರಿಸ್ಲಿಕ್ಕುಂಟು. ತಟ್ಟೆಗೆ ಹೋಗಿ ಕೈ ಹಾಕ್ತಾಳೆ. ಅದಕ್ಕೆ ನಾವೇನು ಮಾಡ್ತೇವೆ ನೋಡಿ, ಬನ್ನಿ.
ನಾವು ನೀರು ದೋಸೆ, ಉದ್ದಿನ ದೋಸೆ ಮಾಡಿದ ದಿವಸ, ಒಟ್ಟು ಮೆತ್ತನೆ ಇರ್ತದಲ್ಲ ಆ ದೋಸೆ ಮಾಡಿದ ದಿವಸ ಅವಳಿಗೆ ಒಂದು ತುಂಡನ್ನು ಕೊಟ್ಟು ಬಿಡ್ತೇವೆ. ಇಲ್ಲದಿದ್ದರೆ ಅವಳು ಸೀದಾ ಹೋಗಿ ಅಣ್ಣನ ಪ್ಲೇಟಿಗೆ ಕೈ ಹಾಕ್ತಾಳೆ ಈಗ. ಹಾಗಾಗಿ ಒಂದು ದೋಸೆ ತುಂಡು ಕೊಟ್ಟು ಬಿಡ್ತೇವೆ, ಅದನ್ನು ತಿಂತಾ ಕೂತ್ಕೊಳ್ತಾಳೆ.
ರಾಮ್ ರಾಮ್.
ಬಾಗಿಲು ಬಾಗಿಲು.
ಹೋಗಲ್ಲಿವರೆಗೆ ತಿರುಗಿ ತಿರುಗಿ ನೋಡ್ಲಿಕ್ಕೆ ಉಂಟು ಅವಳಿಗೆ. ನನಗೆ ಮತ್ತೆ ಅವನು ತಿಂಡಿ ತಿನ್ನುವಾಗ ಅವಳು ದೋಸೆ ಕೊಡೋದು ಅಂತ ತೋರಿಸೋದಲ್ಲ, ಅದನ್ನು ಕಚ್ಚಿ ತಿಂತಾ ಇರ್ತಾಳೆ. ಮೆತ್ತನೆ ಮೆತ್ತನೆ ಮಾಡಿಕೊಂಡು ಅವಳಿಗೆ ಬೇಕಾದ ಹಾಗೆ.
ಇನ್ನು ನಾನು ಮತ್ತು ಅತ್ತೆ ತಿಂಡಿ ತಿನ್ನುವ ಹೊತ್ತಿಗೆ ಕೆಲವೊಂದು ಸಲ ಅವಳು ನಿದ್ದೆ ಮಾಡಿರ್ತಾಳೆ. ನಿದ್ದೆ ಮಾಡಿದರೆ ನಮ್ಮ ಚಾನ್ಸ್ ಆಯಿತಾ, ಬೇಗ ಬೇಗ ತಿಂಡಿ ತಿಂದು ಮುಗಿಸ್ತೇವೆ. ಇಲ್ಲ ಅಂತ ಹೇಳಿದರೆ ನಮ್ಮಿಂದ ಸ್ವಲ್ಪ ದೂರದಲ್ಲಿ ಈ ಥರ ದಿನ ಏನಾದರೂ ಡೈಲಿ ಸ್ಪೆಷಲ್ ಸ್ಪೆಷಲ್ ಆಟ ಸಾಮಾನು ಹಾಕಿಡೋದು, ಅದರಲ್ಲಿ ಅವಳ ಇಂಟ್ರೆಸ್ಟ್ ಹೋಗ್ತದೆ, ಆಗ ಅಲ್ಲಿಗೆ ಟರ್ನ್ ಆಗ್ತದೆ. ಇಲ್ಲದಿದ್ದರೆ ಯಥಾ ಪ್ರಕಾರ ಒಂದು ತುಂಡು ದೋಸೆ ಕೊಟ್ಟು ಬಿಡೋದು ಅಷ್ಟೆ.
ಮಲಗಿಸ್ಲಿಕ್ಕೆ ಅಂತ ಬಂದರೆ ಅವಳಿಗೆ ಆಟ ಶುರುವಾಗ್ತದೆ ಅಲ್ಲ? ಹಾಂ ಹೌದು, ನಿದ್ದೆ ಒಂದು ಕಡೆ ಬೆಲ್ಲ ತೂಕ ಹಾಕುವಷ್ಟು ಬರ್ತಾ ಉಂಟು, ಆಟ ಮುಗಿಯೋದು ಬೇಕೇ?
ಸಾಧಾರಣ ಅವಳ ಅಣ್ಣ ಶಾಲೆಗೆ ಹೋಗೋ ಹೊತ್ತಿಗೆ ಅವಳಿಗೊಮ್ಮೆ ಬೆಳಗ್ಗಿನ ಆಟ ಎಲ್ಲ ಮುಗ್ದಿರ್ತದೆ. ಆಮೇಲೆ ಸುಸ್ತಾಗ್ಲಿಕ್ಕೆ ಶುರುವಾಗ್ತದೆ. ಆಮೇಲೆ ಅವಳು ಮಲ್ಕೊಳ್ತಾಳೆ. ಅವಳಿಗೆ ದಿನದಲ್ಲಿ ಒಂದು ಆರು ಸಲ ನಾನು ಫೀಡಿಂಗ್ ಮಾಡಿಸ್ತೇನೆ, ಒಂದು ಟೂ ಅವರ್ಸ್ ಗ್ಯಾಪ್ ಅಂತ ಬಿಟ್ಟು. ಇದರ ನಡುವೆ ಬೆಳಿಗ್ಗೆ ಅವಳು ದೋಸೆ ಆದ ದಿವಸ ಅವಳಿಷ್ಟಕ್ಕೆ ಒಂದು ಸ್ವಲ್ಪ ದೋಸೆ ತಿಂದಿರ್ತಾಳಲ್ಲ, ಆಮೇಲೆ ಫೀಡಿಂಗ್ ಮಾಡಿಸಿರ್ತೇನೆ. ಆಮೇಲೆ ಅವಳಿಗೆ ಮಧ್ಯಾಹ್ನ ಊಟ ಕೊಡೋದು ನಾನು, ಹಾಗೆ ನೈಟ್ ಕೂಡ ಊಟ. ಸಂಜೆ ಬಾಳೆಹಣ್ಣು ಕೊಡ್ತೇನೆ ಆಯಿತಾ. ಯಾವ ಥರ ಕೊಡ್ತೇನೆ ಅಂತ ನಾನು ಮುಂದೆ ತೋರಿಸ್ತಾ ಹೋಗ್ತೇನೆ. ಆಮೇಲೆ ನಾನೇನು ಹೇಳೋದು ಅಂತ ಹೇಳಿದರೆ, ಮುಗ್ಧತೆ ಅಂತ ಹೇಳೋದು ಎಲ್ಲ ಮಕ್ಕಳಲ್ಲಿರ್ತದೆ ಆಯಿತಾ. ಅದು ನನ್ನ ಮಗಳೇ ಸ್ಪೆಷಲ್, ನನ್ನ ಮಗನೇ ಸ್ಪೆಷಲ್ ಅಂತಲ್ಲ, ಎಲ್ಲ ಮಕ್ಕಳಲ್ಲಿಯೂ ಮುಗ್ಧತೆ ಇರ್ತದೆ. ಕೆಲವರು ಅದನ್ನು ತೋರಿಸ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ಕೆಲವರು ನನ್ನ ಮಕ್ಕಳು ಹೀಗೆ ಅಂತ ಒಂದು ಎಂತೂಸಿಯಾಸಮಲ್ಲಿ ತೋರಿಸುವವರು ಇದ್ದಾರೆ. ಬಹುಶಃ ನಾನು ಫಿಫ್ಟಿ ಫಿಫ್ಟಿ ಕೆಟಗರಿಯಲ್ಲಿದ್ದೇನೆ ಅಂತ ಅಂದ್ಕೊಳ್ತೇನೆ. ನಮ್ಮ ಮಕ್ಕಳೇನೇ ಮಾಡಿದರೂ ನಮಗೆ ಸ್ಪೆಷಲ್ ಅಲ್ವಾ? ಅದು ಹೇಳ್ತಾರಲ್ಲ, ಹೆತ್ತಬ್ಬೆಗೆ ಹೆಗ್ಗಣವು ಮುದ್ದು ಅಂತ. ಆ ಥರ ಅವರು ಟ್ಯಾಲೆಂಟೆಡ್ ಆಗೇ ಕಾಣಿಸ್ತಾರೆ. ಹೊರ ಪ್ರಪಂಚಕ್ಕೆ ತೆರೆದುಕೊಂಡಾಗಲೇ ಅವರು ಏನು ಹೇಗೆ ಅಂತ ನಮಗೆ ಕೂಡ ಗೊತ್ತಾಗೋದು. ಅವಳ ದಿನಚರಿ ಕೂಡ ಹಾಗೆ, ಮಾಮೂಲಿ ಮಕ್ಕಳ ಹಾಗೆ. ಅವಳಿಗೆ ಮತ್ತೆ ಹಗಲು ನಿದ್ದೆ ಕಡಿಮೆ ಸ್ವಲ್ಪ, ಅಪರೂಪಕ್ಕೆ ಜಾಸ್ತಿ ಮಲಗಿದರೆ ನನ್ನ ಪುಣ್ಯ, ಆ ದಿವಸ ಸ್ವಲ್ಪ ಜಾಸ್ತಿ ಕೆಲಸ ಆಗ್ತದೆ ಅಷ್ಟೇ, ಇಲ್ಲದಿದ್ದರೆ ಅವಳದ್ದೇ ಆಗ್ತದೆ. ಟೈಮ್ ಕೂಡ ಕೊಡಬೇಕು, ಮಕ್ಕಳು ಬೇಕು ಅಂತ ಹೇಳಿದ ನಂತರ ಅವರಿಗೆ ಟೈಮ್ ಕೊಡದೇ ಇರಲಿಕ್ಕಾಗ್ತದ ಅಲ್ವಾ? ಆಮೇಲೆ ಹತ್ತುವರೆ ಆಗುವಾಗ ಎದ್ದ ನಂತರ ಅವಳಿಗೆ ಫೀಡಿಂಗ್ ಮಾಡಿಸಿ ನೆಕ್ಸ್ಟ್ ಅವಳಿಗೆ ಎಣ್ಣೆ ಹಚ್ತೇನೆ. ಯಾವ ಎಣ್ಣೆ ಹಚ್ತೇನೆ ಅಂತೆಲ್ಲ ಬನ್ನಿ ತೋರಿಸ್ತೇನೆ. ಅವಳಿಗೆ ತಲೆಗೆ ನಾನು ತೆಂಗಿನ ಎಣ್ಣೆ ಹಾಕೋದು. ಇದು ನಮ್ಮ ಮನೆಯದ್ದೇ ತೆಂಗಿನ ಎಣ್ಣೆ ಆಯಿತಾ. ಆಮೇಲೆ ಇಡೀ ಮೈಗೆ ಪುತ್ತೂರಿನ ಬಾಲಪಕ್ಕಳ ತೈಲ ಅಂತ, ಬಾಲವಿಷ್ಣು ತೈಲ ಇದು. ಇದು ಸಣ್ಣ ಮಕ್ಕಳಿಗೆ ಅಂತಲ್ಲ, ಈಗ ಬಾಣಂತಿಯರಿಗೆ ಕೂಡ ಆಗ್ತದೆ. ಇದರಲ್ಲಿ ಉಂಟು ನೋಡಿ ಕಂಪ್ಲೀಟ್ ಡೀಟೇಲ್ಸ್, ಯಾ ಯಾವುದಕ್ಕೆಲ್ಲ ಆಗ್ತದೆ ಅಂತ ಹೇಳಿ. ಇದಕ್ಕೆ ನೂರು ರೂಪಾಯಿ ಉಂಟಾಯ್ತಾ. ನಾನು ಇವಳಿಗೆ ತುಪ್ಪವೇ ಹಚ್ತಿದ್ದೆ ಮೈಗೆ, ಆದರೆ ಅವಳಿಗೆ ತುಪ್ಪ ಹಚ್ಚಿದರೆ ಯಾಕೋ ಆಗಿ ಬರೋದಿಲ್ಲ ಅಂತ ಕಾಣ್ತದೆ, ತುಂಬ ಅಳ್ತಾಳೆ. ಹಾಗಾಗಿ ನಾನು ಮತ್ತೆ ಇದು ಬಾಲವಿಷ್ಣು ತೈಲ ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ದು.
ಎಣ್ಣೆ ಹಚ್ಚಿ ಸಾಧಾರಣ ಒಂದು ಒಂದು ಕಾಲು ಗಂಟೆ ಕೂತ್ಕೊಳ್ತಾಳೆ ಆಯಿತಾ. ನಿದ್ದೆ ಬಂದರೆ ನನ್ನ ಪುಣ್ಯ, ಸಾಧಾರಣ ಒಂದು ಮುಕ್ಕಾಲು ಗಂಟೆ ಎಲ್ಲ ಆಗ್ತದೆ. ನಿದ್ದೆ ಬರದಿದ್ದರೆ ಒಂದು ಚ್ವರೆ, ಅವಳನ್ನು ಸಮಾಧಾನ ಮಾಡೋದು ಎಲ್ಲ ಇದ್ದೇ ಇರ್ತದೆ. ಎಲ್ಲ ತಾಯಂದಿರಿದ್ದ ಅಷ್ಟೇ ಕತೆ ಆಯಿತಾ. ಆಮೇಲೆ ಇನ್ನು ಮೈಗೆ ಯಾವುದೆಲ್ಲ ಎಣ್ಣೆ ಹಚ್ಬೋದು ಅಂತ ಹೇಳಿದರೆ, ಒಂದು ನಾನೀಗ ಹೇಳಿದ್ದು ಬಾಲವಿಷ್ಣು ತೈಲ. ಇನ್ನೊಂದು ಇಲ್ಲಿ ಕೆಂಪು ಎಣ್ಣೆ ಅಂತ ಉಪಯೋಗಿಸ್ತಾರೆ, ನನಗದು ಗೊತ್ತಿಲ್ಲ, ಹೆಚ್ಚಿನ ಮಾಹಿತಿ ನನಗಿಲ್ಲ ಆಯಿತಾ. ಅದು ಒಂದು ಬೇರನ್ನು ಕಾಯಿಸಿ ಎಣ್ಣೆ ತೆಗೆದು ಅದು ಕೆಂಪಿರ್ತದೆ. ನಾನು ಅದನ್ನು ಇಷ್ಟರವರೆಗೆ ಯೂಸ್ ಮಾಡಲಿಲ್ಲ ಇಬ್ಬರು ಮಕ್ಕಳಿಗೆ ಸಹ ಅದು. ಆಮೇಲೆ ಹಳೆಯ ತುಪ್ಪ ಆದರೆ ಭಾರಿ ಒಳ್ಳೆಯದು. ಇಷ್ಟನ್ನೆಲ್ಲ ಉಪಯೋಗಿಸ್ತಾರೆ. ಆಮೇಲೆ ತೆಂಗಿನೆಣ್ಣೆಯನ್ನು ಕೂಡ ಮೈಗೆ ಹಚ್ಚೋರಿದ್ದಾರೆ. ನಮಗೆ ಯಾವುದು ಕಂಫರ್ಟೇಬಲ್ ಆಗ್ತದೋ ಅದನ್ನು ಹಚ್ಚೋದು. ಹಚ್ಚದೇ ದೊಡ್ಡಾದ ಮಕ್ಕಳು ಕೂಡ ಇದ್ದಾರೆ ಆಯಿತಾ, ಇಲ್ಲ ಅಂತಲ್ಲ, ನಾವು ಮಾಡೋದೇ ಸರಿ ಅಂತಲ್ಲ. ಪ್ರಪಂಚದಲ್ಲಿ ಎಷ್ಟೆಷ್ಟೋ ರೀತಿಯ ಎಣ್ಣೆಗಳುಂಟು, ನಮಗೆ ಗೊತ್ತಿಲ್ಲದ ಇನ್ನೆಷ್ಟೋ ವಿಧಾನಗಳುಂಟು. ಏನು ಹೇಳ್ತೀರಿ?
ನೋಡಿ, ಸ್ನಾನ ಎಲ್ಲ ಆಗಿ ಬಂದಿದ್ದಾಳೆ ಈಗ. ಸ್ನಾನ ಎಲ್ಲ ಆಯ್ತು ಅವಳಿಗೆ, ಇನ್ನು ಊಟ ಮಾಡಿಸ್ಬೇಕು. ಸ್ನಾನ ಎಲ್ಲ ಆಗಿ ಬಂದ ನಂತರ ಈ ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಉಂಟಲ್ಲ, ಓರಲ್ ಡ್ರಾಪ್ಸ್ ಇದು, ಇದನ್ನು ಒಂದು ಎಮ್ ಎಲ್ನಷ್ಟು ಕೊಡ್ತಾನೆ ಆಯಿತಾ. ಇಂತ ಅಮ್ಮ ಮಾಡ್ಲೋಪನ ಓಪನ ಪುಟ್ಟಕ್ಕ.
ಮಧ್ಯಾಹ್ನ ಊಟಕ್ಕೆ ನನ್ನ ಅಂದಾಜಾಯಿತಾ, ತಾಯಿಯಾದವಳಿಗೆ ಗೊತ್ತಿರ್ತದೆ ಮಕ್ಕಳಿಗೆ ಎಷ್ಟು ಕೊಟ್ಟರೆ ಹೊಟ್ಟೆ ತುಂಬ್ತದೆ ಅಂತ. ಸೊ ನನ್ನ ಅಂದಾಜು ಕುಚ್ಚಿಲಕ್ಕಿ ಅನ್ನ, ಸ್ವಲ್ಪ ತುಪ್ಪ, ಹಾಗೆ ಮೆತ್ತನೆಯ ಹೋಳು, ತರಕಾರಿ ಹೋಳು. ಆ ದಿವಸ ಏನು ಮಾಡಿರ್ತೇವೋ ಅದು. ಕೆಲವೊಂದು ದಿವಸ ಅವಳಿಗೆ ಕೊಡುವಂಥ ರೀತಿಯ ಹೋಳುಗಳಿರುವುದಿಲ್ಲ, ಹಾಗಾಗಿ ಬರೀ ಅನ್ನ, ತುಪ್ಪ, ಸ್ವಲ್ಪ ಉಪ್ಪು ಹಾಕಿ ಬಿಡ್ತೇನೆ ಅಷ್ಟೆ. ಆನಂತರ ಅದನ್ನು ಆನಂತರ ಸ್ಮ್ಯಾಶರಲ್ಲಿ ಇದನ್ನೆಲ್ಲ ಒಟ್ಟು ಸೇರಿಸಿ ಈ ಥರ ಸ್ಮ್ಯಾಶ್ ಮಾಡಿಕೊಳ್ಳೋದು ಚಂದ ಮಾಡಿ. ನೋಡಿ, ಚಂದ ಮಾಡಿ ಸ್ಮ್ಯಾಶ್ ಎಲ್ಲ ಮಾಡಿ ಆಗುವಾಗ ಹೀಗೆ ಆಗ್ತದೆ. ಇದನ್ನು ಚಂದ ವಾಪಸ್ ಕೈಯಲ್ಲಿ ಕಲಸಿಕೊಳ್ಳೋದಾಯ್ತಾ. ಆಮೇಲೆ ಇದರ ಜೊತೆ ಸ್ವಲ್ಪ ನೀರನ್ನು ಸಹ ಇಟ್ಕೊಂಡಿರ್ತೇನೆ ಅವಳಿಗೆ. ಬಿಸಿ ನೀರು ಕೊಡೋದು. ಈಗ ನನ್ನ ಮಗನಿಗೂ ಅಷ್ಟೇ ಬಿಸಿ ನೀರೇ ಕೊಡ್ತಿದ್ದೆ. ಹತ್ತು ತಿಂಗಳು ಕಳೆದ ನಂತರ ನಾನು ತಣ್ಣೀರನ್ನು ಅಭ್ಯಾಸ ಮಾಡಿದ್ದು, ಇವಳಿಗೆ ಸಹ ಅದೇ ಥರ ಮಾಡಬೇಕು ಅಂತ ಇದ್ದೇನೆ. ಇನ್ನು ಅವಳಿಗೆ ಊಟ ಮಾಡಿಸುವ ಮುಂಚೆ ಸ್ವಲ್ಪ ಇಷ್ಟೇ ಇಷ್ಟು ಅನ್ನವನ್ನು ತೆಗೆದು ಅವಳಿಗೆ ಫಸ್ಟು ಈ ಥರ ದೃಷ್ಟಿಯನ್ನು ತೆಗೆದು ಇಡ್ತೇನೆ ಆಯಿತಾ. ಇದು ನನಗೆ ತುಂಬ ಇಫೆಕ್ಟ್ ಕೊಟ್ಟಿದೆ.
ಇನ್ನು ಎಲ್ಲ ಊಟ ಮಾಡಿಸಿ ಲಾಸ್ಟಿಗೆ ಒಂದು ಸ್ವಲ್ಪ ನಮ್ಮ ಅಂದಾಜಾಯ್ತಾ ಅಷ್ಟನ್ನು ಉಳಿಸಿಕೊಳ್ಳೋದು. ಉಳಿಸಿಕೊಂಡು ವಾಪಸ್ ಅವರಿಗೆ ದೃಷ್ಟಿ ತೆಗೆಯೋದು. ಯಾಕಂತ ಹೇಳಿದರೆ ಅವರು ಊಟ ಮಾಡೋದೇ ಒಂದು ಚಂದ ಅಲ್ಲ ನೋಡಲಿಕ್ಕೆ, ತಾಯಿಯ ದೃಷ್ಟಿಯೇ ಅವರಿಗೆ ಹೆಚ್ಚು ಬೀಳೋದು. ಆಮೇಲೆ ಅದನ್ನು ಚಂದ ಮಾಡಿ ದೃಷ್ಟಿ ತೆಗೆದು ಯಾರ ಕಣ್ಣು ಬೀಳೋದು ಬೇಡಪ್ಪ ಅಂತ ಹೇಳಿ ಅದನ್ನು ತಟ್ಟೆಯಲ್ಲಿ ಹಾಕಿ ಆಮೇಲೆ ಪ್ರಕೃತಿಯಲ್ಲಿ ಬಿಡೋದು. ಪ್ರಕೃತಿಯಲ್ಲಿ ಬಿಡೋದು ಅಂತ ಹೇಳಿದ್ರೆ ಪ್ರಕೃತಿಗೆ ಈ ಥರ ಎಸೆದು ಬಿಡೋದು ಅಷ್ಟೇ.
ತಂಗೆ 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 ತಂಗೆ.
ಕೇಳ್ತದ ನಗು. ಅವನು ಶಾಲೆಯಿಂದ ಬಂದ ಹಾಗೆ ಇವಳಿಗೆ ಸ್ವರ್ಗ. ಏನು ನಗು, ಏನು ನಗು, ಅಣ್ಣ ಬಂದ ಅಂತ.
ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದ್ರು ಇವರಿಬ್ಬರಿಗೆ ಏಜ್ ಡಿಫ್ರೆನ್ಸ್ ಎಷ್ಟು ಅಂತ. ಎರಡು ವರ್ಷ ಹತ್ತು ತಿಂಗಳಾಯ್ತಾ ಇವರಿಬ್ಬರ age ಗ್ಯಾಪ್. ಒಳ್ಳೆ ಬಾಂಡಿಂಗ್ ಉಂಟು ಈಗ. ಏನು ತಂಗಿಗೆ ಹೆಚ್ಚು ಲೂಟಿ ಎಲ್ಲ ಮಾಡುದಿಲ್ಲ. ಆಮೇಲೆ ನಾನು ಆ ಕಡೆ ಈ ಕಡೆ ಹೋದಾಗೆಲ್ಲ ಅತ್ರೆ ಕೂಗೇಡ ತಂಗಿ ಕೂಗೇಡ ತಂಗಿ ಅಂತೆಲ್ಲ ಹೇಳಿ ಸಮಾಧಾನ ಮಾಡ್ತಾನೆ. ಬಾಂಡಿಂಗ್ ಸದ್ಯಕ್ಕೆ ಚೆನ್ನ ಉಂಟು. ಮುಂದೆ ನಾವ್ಯಾವ ಥರ ತಗೊಂಡು ಹೋಗ್ತೇವೆ ಅದರ ಮೇಲೆ ಡಿಪೆಂಡ್.
ಇನ್ನು ಸಂಜೆ ಅವಳ ಅಣ್ಣ ಕಾಫಿ ಕುಡಿಯೋ ಹೊತ್ತಿಗೆ ಇವಳಿಗೆ ಬಾಳೆಹಣ್ಣನ್ನು ಸ್ಮ್ಯಾಶರಲ್ಲಿ ಚಂದ ಈ ಥರ ಸ್ಮ್ಯಾಶ್ ಮಾಡಿ ಕೊಡ್ತೇನೆ. ಅದು ಅವಳಿಗೆ ಬೇಗ ಬೇಕು ಅಂತ ಫೀಲ್ ಮಾಡ್ತಾಳೆ ಅವಳು ತಿನ್ನಿಸುವಾಗ. ಹಾಗೆ ನಾನು ಈ ಥರ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿ ಕೊಡೋದು.
ಇವತ್ತು ಮಳೆಯ ದೆಸೆಯಿಂದ ನಮಗೆ ಸಂಜೆ ವಾಕಿಂಗ್ ಕ್ಯಾನ್ಸಲ್ ಆಯಿತಾ. ಸ್ನಾನ ಎಲ್ಲ ಆಯಿತು. ಸ್ನಾನ ಆಗಿ ಈಗ ದೇವರಿಗೆ ಓಡಾಡಲಿಕ್ಕೆ ಬಂದಿದ್ದೇವೆ. ಇವಳಿಗೆ ಎಂತ ಗೊತ್ತಾಗ್ತದೋ ಇಲ್ವೋ ಅಂತ ಪ್ರಶ್ನೆ ಅಲ್ಲ. ನಮ್ಮ ಮನೆಯ ಅಭ್ಯಾಸಗಳನ್ನು ನಾವು ಇಷ್ಟು ಸಣ್ಣ ಪ್ರಾಯದಿಂದಲೇ ಅಭ್ಯಾಸ ಮಾಡಿದ್ರಷ್ಟೇ ಅದು ಅಭ್ಯಾಸ ಆಗೋದು. ನಾನು ಡೈಲಿ ನಮಸ್ಕಾರ ಮಾಡಿಸ್ತೇನೆ. ಕೆಲವೊಮ್ಮೆ ನನಗೆ ಕೂಡ ತಪ್ಪಿ ಹೋಗ್ತದೆ. ಅವಳ ಶೆಡ್ಯೂಲ್ ನೋಡಿಕೊಂಡು ಅವಳು ಸಿಕ್ಕಾಪಟ್ಟೆ ಅತ್ತಾಗ ನಾನು ಮಾತ್ರ, ನಾನು ಮತ್ತು ಅವನು ಮಾತ್ರ ಬಂದು ಓಡಾಡಿ ಹೋಗೋದಾಗ್ತದೆ. ಬಟ್ ನನಗೆ ಸಿಗುವ ಟೈಮಲ್ಲಿ ಅವಳು ಅಳದೇ ಇರುವ ಹೊತ್ತಲ್ಲಿ ಡೈಲಿ ಅವರಿಗೆ ನಮಸ್ಕಾರ ಮಾಡಿಸ್ತೇನೆ. ನಮ್ಮ ಪದ್ಧತಿಗಳನ್ನು ನಾವೇ ಬಿಟ್ಟರೆ ಬೇರೆಯವರಂತೂ ಹೇಗೂ ಫಾಲೋ ಮಾಡೋದಿಲ್ಲ, ನಾವು ಖಂಡಿತ ಫಾಲೋ ಮಾಡಬೇಕು ಅಂತ ಹೇಳೋದು ನನ್ನ ಅನಿಸಿಕೆ. ಯಾರು ನನಗೆ ಹಿಂದೆ ಲೂಟಿ ಮಾಡೋದು? ಹಾಂ, ಅವನು ಈ ಸಮಯವನ್ನು ತನ್ನ ಲೂಟಿಗೆ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ. ಇವಳಿಗೆ ಅದನ್ನು ನೋಡಿ ಎಲ್ಲ ನಗು ಬರ್ತದೆ, ಮುಂದೆ ಅವಳು ಸಹ ಮಾಡಬಹುದಲ್ಲ. ಸರಿ, ನಾವೊಂದು ದೇವರಿಗೆ ಓಡಾಡ್ತೇವೆ, ಈಗ ಓಡಾಡ್ತೇವಲ್ಲ, ನಮಸ್ಕರಿಸ್ತೇವೆ. ನೋಡಿ ಲೂಟಿ ಸುಬ್ಬನ ಲೂಟಿ.
ಮಾಮಕಾಯಂ ಕೋಟಿ ಸೂರ್ಯ ಸಮ
ಹ್ಮ್ ಕೈ ಮುಗಿ ಕೈ ಮುಗಿ.
ಕೋಟಿ ಸೂರ್ಯ ಸಮಪ್ರದ ನಿರ್ವಿಘ್ನ ಗುರುಮೇ ದೇವ ಸರ್ವಕಾಲೇಶು ಸರ್ವದಾ ಶುಕ್ಲಾಮರಂ ವಿಷ್ಣುಂ ಶಶಿವರ್ಣಂ ಚತುರ್ಧರಂ ಪ್ರಸನ್ನದಾಯಿ ಸರ್ವವಿದ್ ಔದಾಯೆ ಸರ್ವವಿಘ್ನೋಪ ಶಾಂತಯೇ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ ಭವತು ಮೇ ಸದಾ.
ಹ್ಮ್ ಶಾಂತಯೇ. ಸ್ವಾಮಿ ದೇವರೇ, ಆ ಆ ವಿದ್ಯೆ, ಆ
ಸ್ವಾಮಿ ದೇವರ ಒಪ್ಪ ಬುದ್ಧಿ ನಿನಗೆ ವಿದ್ಯೆ ವಿದ್ಯೆ ಆಳ
ಆಯುಷ್ಯ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ, ಸಂತೋಷ ಎಲ್ಲ ಕೊಟ್ಟು ಎಲ್ಲರನ್ನು ಆ ಆ ಜೀವನಲ್ಲಿ ಎಂಥದ್ದೇ ಪರಿಸ್ಥಿತಿ ಎದುರಾದ್ರೂ
ಆಯುಷ್ಯ ಗಜ್ಜೆ ಆರೋಗ್ಯ ಗಜ್ ಐಶ್ವರ್ಯ ನೆಮ್ಮದಿ ಸುಖ ಶಾಂತಿ ಸಂತೋಷ ಎಲ್ಲ ಕೊಟ್ಟು ಎಲ್ಲರನ್ನು ಕಾಪಾಡಿ. ಜೀವನದಲ್ಲಿ ಎಂಥದ್ದೇ ಪರಿಸ್ಥಿತಿ ಎದುರಾದರೂ ಅದೆಲ್ಲ ಎದುರಿಸುವ ಶಕ್ತಿ, ಸಹನೆ, ಧೈರ್ಯ, ಸಿದ್ಧತ್ವ, ಬುದ್ಧಿವಂತಿಕೆ, ತಾಳ್ಮೆ ಕೊಟ್ಟು ಕಾಪಾಡಿ.
ಅದೆಲ್ಲವ ಆ ಆ ಆ ಆ ಆ ಬುದ್ಧಿವಂತಿಕೆ, ತಾಳ್ಮೆ ಕೊಟ್ಟು ಕಾಪಾಡಿ. ಹೊಡ ಚಂದಕ್ಕೆ ಚಂದಕ್ಕೆ ಚಾಮಿ.
ಅದಂತಕ್ಕೆ ದೇವ.
ಸಂಜೆ ಯಾವತ್ತು ಸ್ನಾನ ಆಗಿ ಬಂದ ನಂತರ ಮಕ್ಕಳಿಗಿಬ್ಬರಿಗೂ ದೃಷ್ಟಿ ತೆಗಿಲಿಕ್ಕುಂಟು. ಯಾವ ಥರ ಎಲ್ಲ ದೃಷ್ಟಿ ತೆಗಿಬಹುದು ಅಂತ ನಾನು ಆಲ್ರೆಡಿ ವ್ಲಾಗ್ ಮಾಡಿ ಹಾಕಿದ್ದೇನೆ ಆಯಿತಾ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ, ಹೋಗಿ ಚೆಕ್ ಮಾಡಬಹುದು ಆಯಿತಾ.
ಇನ್ನು ಅವಳ ರಾತ್ರಿಯ ಊಟ ಹೇಗೆ ಅಂತ ಹೇಳಿದರೆ, ಮಧ್ಯಾಹ್ನ ಯಾವ ಥರ ಕೊಟ್ಟಿದ್ದೇನೆ ಸೇಮ್ ರಾತ್ರಿ ಕೂಡ ಅದೇ ಪ್ರೊಸೀಜರನ್ನು ನಾನು ಫಾಲೋ ಮಾಡ್ತೇನೆ ಆಯಿತಾ. ಒಂದೊಂದು ಸಲ ಊಟ ಸ್ಕಿಪ್ ಆದರೂ ಆಯಿತು, ಹೇಗೆ ಬೇಕೋ ಹಾಗೆ. ಮತ್ತು ಫೀಡಿಂಗ್ ಮಾಡುವ ಕಾರಣ ಅಷ್ಟೇನು ತಲೆಬಿಸಿ ಇಲ್ಲ. ಆಮೇಲೆ ಅವಳು ರಾತ್ರಿ ಹತ್ತು ಗಂಟೆ ಆಗುವಾಗ ಮಲಗ್ತಾಳೆ. ಈಗ ಇತ್ತೀಚೆಗೆ ಸ್ವಲ್ಪ ಬೇಗ ಮಲಗಲಿಕ್ಕೆ ಸ್ಟಾರ್ಟ್ ಮಾಡಿದಾಳೆ, ಬೆಳಿಗ್ಗೆ ಬೇಗ ಏಳ್ತಾಳಲ್ಲ ಹಾಗೆ. ಬೇಗ ಮಲಗಿ ಬೇಗ ಏಳು ಕಾನ್ಸೆಪ್ಟ್ ಏನಾದರೂ ಶುರು ಮಾಡ್ಕೊಂಡಿದ್ದಾಳ ಗೊತ್ತಿಲ್ಲ. ಮತ್ತು ಮ ಹೇಳಲಿಕ್ಕಾಗೋದಿಲ್ಲ, ಮಕ್ಕಳ ದಿನಚರಿ ಆಗಾಗ ಬದಲಾವಣೆ ಆಗ್ತಾ ಇರ್ತದೆ, ತಾಯಿಯಾದವರಿಗೆ ಮಾತ್ರ ಅದು ಅನುಭವ ಆಗೋದಾಯ್ತಾ. ಈಗ ಮಲಗಿ ಆಯ್ತು ಅವಳು. ಎಲ್ಲ ಮಕ್ಕಳದ್ದು ರುಟೀನ್ ಹೀಗೆ ಇರ್ತದೆ ಅಂತಲ್ಲ ಆಯಿತಾ. ಈ ವಯಸ್ಸಲ್ಲಿ ಅವಳಿಗೀಗ ಎಂಟಾಗ್ತಾ ಬಂತು, ಎಂಟನೇ ತಿಂಗಳು. ಎಲ್ಲ ಮಕ್ಕಳ ರುಟೀನ್ ಹೀಗೇ ಹೋಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅವರವರದ್ದು ಒಂದೊಂದು ಒಂದೊಂದು ಥರ ಇರ್ತದೆ ಒಂದೊಂದು ಮಕ್ಕಳದ್ದು. ನನ್ನ ಮಗಳ ರುಟೀನ್ ಹೀಗುಂಟು. ಇನ್ನು ನಾನು ಅವಳು ಆಟ ಆಡೋದನ್ನು ಅಳುವುದನ್ನು ಎಲ್ಲ ತೋರಿಸಲಿಲ್ಲ, ಇದು ಕಾಮನ್ ಆಗಿ ಎಲ್ಲ ಮಕ್ಕಳು ಮಾಡುವಂಥದ್ದೇ ಆಯಿತಾ. ನನ್ನ ಮಗಳು ಸಹ ಹಾಗೆ, ಎಲ್ಲರ ಮಕ್ಕಳ ಹಾಗೆ ಅಳ್ತಾಳೆ, ನಗಾಡ್ತಾಳೆ, ಹಠ ಮಾಡ್ತಾಳೆ, ಎಲ್ಲ ಕೂಡ ಮಾಡ್ತಾಳೆ.
ಇದ್ದದ್ರಲ್ಲಿ ಯಾವುದು ಮೇಯ್ನ್ ವಿಷಯ ಅಂತ ಕಂಡಿತೋ ಅದನ್ನು ತೋರಿಸಿದೆ. ಆಮೇಲೆ ಹುಷಾರು ತಪ್ಪಿದಾಗ ನಾವು ಮನೆ ಮದ್ದೆಲ್ಲ ಮಾಡ್ತೇವೆ, ಮುಂದಿನ ವ್ಲಾಗಲ್ಲೆಲ್ಲ ತೋರಿಸ್ತಾ ಹೋಗ್ತೇನೆ. ರಪ್ಪಂತ ಡಾಕ್ಟ್ರ್ ಹತ್ರ ಸಣ್ಣದಾಗಿ ಆಗಿಬಿಟ್ರೆ ಹೋಗೋದಿಲ್ಲ, ಇನ್ನೇನು ನಮ್ಮ ಮನೆ ಮದ್ದು ವರ್ಕೌಟ್ ಆಗೋದಿಲ್ಲ ಅಂತ ಹೇಳಿದ ಪಕ್ಷದಲ್ಲಿ ನಾನು ರಪ್ಪ ಡಾಕ್ಟ್ರ್ ಹತ್ರ ಹೋಗ್ತೇನೆ. ಹಾಗೆ ಇದಾಗಿತ್ತು ನನ್ನ ಎಂಟು ತಿಂಗಳ ಮಗಳ ಫುಡ್ ರೊಟೀನ್ ಹಾಗೂ ಡೈಲಿ ರೊಟೀನ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.